ಹೊಸೂರಿನ ಎರಡನೇ ವಾರ್ಡ್ನಲ್ಲಿ ಮೂಲಸೌಕರ್ಯ ವಂಚಿತ ಕುಟುಂಬದವರಿಂದ ಹೊಸೂರು ಗ್ರಾಮ ಪಂಚಾಯಿತಿ ಮುಂದೆ ಧರಣಿ. ಗೌರಿಬಿದನೂರು. ಸರ್ಕಾರಗಳು ಗ್ರಾಮೀಣ ಪ್ರದೇಶದಲ್ಲಿ ಅಭಿವೃದ್ಧಿಯಾದರೆ ದೇಶ ಅಭಿವೃದ್ಧಿ ಅಂತ ಹೇಳ್ತಿರುವಾಗಲೇ ಇಲ್ಲೊಂದು ಗ್ರಾಮದಲ್ಲಿ ರಸ್ತೆ ಚರಂಡಿ ಇಲ್ಲದೆ ಹೊಸೂರು ಗ್ರಾಮದ ಎರಡನೇ ವಾರ್ಡ್ನಲ್ಲಿ ಮೂಲಭೂತ ಸೌಕರ್ಯ ವಂಚಿತ ಕುಟುಂಬದವರಿಂದ ಹೊಸೂರು ಗ್ರಾಮ ಪಂಚಾಯಿತಿ ಮುಂದೆ ಧರಣಿ ನಡೆಸುತ್ತಿದ್ದಾರೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಗ್ರಾಮೀಣಾಭಿವೃದ್ಧಿಗೆ ಸಾಕಷ್ಟು ಅನುದಾನ ಬಿಡುಗಡೆ ಮಾಡ್ತದೆ. ಗ್ರಾಮೀಣಾಭಿವೃದ್ಧಿಯಿಂದ ದೇಶ ಅಭಿವೃದ್ಧಿ ಸಾಧ್ಯ ಅಂತ ಎಲ್ಲ ಚುನಾಯಿತ ಪ್ರತಿನಿಧಿಗಳು ಸಭೆ ಸಮಾರಂಭಗಳಲ್ಲಿ ಭಾಷಣ ಮಾಡ್ತಾರೆ. ಆದರೆ ಗ್ರಾಮದಲ್ಲಿ ರಸ್ತೆ ಮತ್ತು ಚರಂಡಿ ಇಲ್ಲದೆ ಗ್ರಾಮಸ್ಥರು ಸಂಚರಿಸಲು ತೀವ್ರ ಸಮಸ್ಯೆ ಉಂಟಾಗಿದೆ ಅಂತ ಹೊಸೂರು ಗ್ರಾಮದ ಎರಡನೇ ವಾರ್ಡ್ ನಿವಾಸಿ ವಿಜಯ್ ತಿಳಿಸಿದರು. ರಾತ್ರಿಯ ವೇಳೆ ಗ್ರಾಮದ ಸುತ್ತ ಇರುವ ಜಾಗಗಳಿಂದ ವಿಷಜಂತುಗಳು ಹರಿದು ಬರೋದ್ರಿಂದ ಕತ್ತಲೆಯಲ್ಲಿ ಓಡಾಡುವ ಜನರು ವಿಷಜಂತುಗಳ ಭಯದಿಂದ ಪ್ರಾಣವನ್ನು ಕೈಯಲ್ಲಿ ಹಿಡಿದು ರಸ್ತೆಗಳಲ್ಲಿ ಸಂಚರಿಸುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಗ್ರಾಮದಲ್ಲಿ ರಸ್ತೆಗಳಿಲ್ಲದೆ ಕೊಳಚೆ ನೀರಿನಲ್ಲಿ ಸಂಚರಿಸಬೇಕಾಗಿದೆ. ಕೂಡಲೇ ಸಂಬಂಧಿಸಿದ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಸುರಕ್ಷಿತವಾಗಿ ರಸ್ತೆ ಮತ್ತು ಚರಂಡಿ ನಿರ್ಮಿಸಿ ಮಳೆ ನೀರು ಮತ್ತು ಮನೆಯ ದಿನಬಳಕೆಯ ನೀರು ಸರಾಗವಾಗಿ ಚರಂಡಿ ಮೂಲಕ ಹರಿದು ಹೋಗುವಂತೆ ಮಾಡಬೇಕು ಅಂತ ಮನವಿ ಮಾಡಿಕೊಂಡರು.
ಇಲ್ಲ, ಇವ್ ಇವ್ ಇವಾಗಲೂ ನಾನು ರಸ್ತೆ ಮಾಡ್ಕೊಡಿ ಅಂತ ನಾನು ಕೇಳಿಲ್ಲ ಇನ್ನು.
ಅಲ್ಲ, ಈಗ ಇಲ್ಲಿ ಇಲ್ಲಿ ಯಾವಾಗ ಬಂದ್ರಿ ಇಲ್ಲಿಗೆ?
ಸರ್, ನಾವು ಬಂದ್ಬಿಟ್ಟು ಎರಡು ಅವರ್ ಆಗಿದೆ ಸರ್ ಇಲ್ಲಿ ಬಂದು.
ಯಾರನ್ನ ಬಂದು ಮಾತಾಡ್ಸಿದ್ರಾ?
ಸರ್, ಒಳಗಡೆ ಒಬ್ರು ಬಂದು ಮಾತಾಡ್ಸಿದ್ರು ಅಷ್ಟೇ.
ಯಾರು ಯಾರವರು?
ಅವ್ರ ಹೆಸರು ಗೊತ್ತಿಲ್ಲ ಸರ್, ಜಸ್ಟ್ ಸುಮ್ಮನೆ ಮಾತಾಡ್ಸಿದ್ರು, ಒಬ್ಬ ಅಕ್ಕ ಮಾತಾಡ್ಸಿದ್ರು.
ಏನು ಏನು ಕೇಳಿದ್ರು?
ಏನಕ್ಕೆ ಬಂದಿದ್ರು, ಒಳಗಡೆ ನಡೀರಿ ಅಂತ ಹೇಳಿದ್ರು.
ಏನು ಏನು
ಇಲ್ಲ ಮೇಡಮ್, ನಿಮ್ಗೇನು ನಾವೇನು ತೊಂದರೆ ಮಾಡೋಕ್ಕೇನು ಬಂದಿಲ್ಲ ಇಲ್ಲಿ, ನಮ್ಗೆ ಅಲ್ಲಿ ಬದುಕೋಕ್ಕಾಗ್ತಿಲ್ಲ, ಅಲ್ಲಿ ನಮ್ಗೆ ರಸ್ತೆ ಇಲ್ಲ, ಸುಮ್ಮನೆ ಅದಕ್ಕೆ ನಾವು ಇಲ್ಲೇ ತಿನ್ಕೊಂಡು ಮೂರೊತ್ತು ಇಲ್ಲೇ ಇರ್ತೀವಿ, ನಾವು ಯಾರಿಗೇನು ತೊಂದರೆ ಮಾಡೋಕ್ಕೆ ಬಂದಿಲ್ಲ ಅಂತ ಹೇಳಿದ್ವಿ ಸರ್ ಅಷ್ಟೇ.
ಹ್ಞೂ ಹ್ಞೂ
ನಮಗೆ ರಸ್ತೆ ಇಲ್ಲ, ಎರಡು ವರ್ಷದಿಂದ ಅರ್ಜಿ ಕೊಟ್ಟಿದ್ದೀನಿ ಇಲ್ಲಿ ರಸ್ತೆ ರಸ್ತೆ ಮಾಡ್ಕೊ ಮಾಡಿಕೊಡ್ರಿ ಅಂತ.
ಹ್ಞೂ
ನಮ್ಮ ಮನೆ ಹತ್ರ ಹಾವುಗಳದ್ದು ಯಾವಾಗಲೂ ಜ್ವರ ಅದು ಇದು ಬರ್ತಾನೆ ಇರುತ್ತೆ, ಸುಮ್ಮನೆ ಎಲ್ಲ ತೊಂದರೆ ಇದೆ ನಮ್ಮ ಮನೆ ಕಡೆ.
ಹ್ಞೂ
ಎರಡು ಸತಿ ಪಿ ಡಿ ಒ ಸರ್ಗಳು ಬಂದಿದ್ದಾರೆ, ನೋಡಿದ್ದಾರೆ, ಅಧ್ಯಕ್ಷರು ಬಂದಿದ್ದಾರೆ, ಮೆಂಬರ್ಗಳೆಲ್ಲ ನೋಡಿದ್ದಾರೆ, ಬಂದು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ
ಬಟ್ ಅವ್ರಿಗೇನಾದರೂ ನಾವು ಕಾಲ್ ಮಾಡಿದ್ರೆ ಫೋನ್ ಕಟ್ ಮಾಡೋದು, ಬೇರೆಯವ್ರಿಗೆ ಕೊಡೋದು, ಈ ಥರ ಎಲ್ಲ ಮಾಡ್ತಾಯಿದ್ದಾರೆ. ಎಷ್ಟು ಸತಿ ಬಂದು ಇಲ್ಲಿ ಪಿ ಡಿ ಒ ಸರ್ಗೆ ಹೇಳಿದ್ರು ನಮ್ಮದೇನಿಲ್ಲಪ್ಪ, ಎಲ್ಲ ಮೆಂಬರ್ಗಳದ್ದು ಅಂತ ಮೆಂಬರ್ಗಳ ಮೇಲೆ ತಳ್ತಾ ಇದ್ದಾರೆ. ಮೆಂಬರ್ಗಳು ಕೇಳಿದ್ರೆ ಅವ್ರೇನು ಹೇಳ್ತಾ ಇದ್ದಾರೆ, ದುಡ್ಡಿಲ್ಲ ಪಂಚಾಯತಿಯಲ್ಲಿ, ಮೆಂಬರ್ಗಳು ಕರೆಕ್ಟಾಗಿಲ್ಲ, ಈ ಥರ ಎಲ್ಲ ಹೇಳ್ತಾ ಇದ್ದಾರೆ. ನಾವಲ್ಲಿ ಜೀವನ ಮಾಡೋರು, ನಾವು ಒಂದು ಮನೆಯಿಂದ ಹೋದರೆ ಸುಮ್ಮನೆ ಬೈಕೊತಾ ಇರ್ತಾರೆ, ಸೊಳ್ಳೆಗಳ ಕಾಟ, ಹಾವುಗಳು ಬರ್ತಾ ಇರ್ತವೆ, ಒಂದು ಚರಂಡಿ ವ್ಯವಸ್ಥೆ ಇಲ್ಲ, ಒಂದು ಕರೆಂಟ್ ವ್ಯವಸ್ಥೆ ಇಲ್ಲ, ಏನೂ ಇಲ್ಲ. ಈ ಥರ ತೊಂದರೆಯಿಂದ ನನ್ನ ವೈಫ್ ಪ್ರೆಗ್ನೆಂಟು, ಓಡಾಡೋಕ್ಕೆ ದಾರಿ ಇಲ್ಲ, ಈ ಥರ ಎಲ್ಲ ಆಗ್ತಾಯಿದೆ. ಈ ಪಂಚಾಯತಿ ಇದ್ಕೊಂಡು ನಮ್ಗೇನು ಸಪೋರ್ಟು ಇಲ್ಲ, ಏನು ಕೆಲಸ ಕೆಲಸ ಕಾರ್ಯಗಳು ಸಮೇತ ಮಾಡ್ಕೊಡ್ತಾ ಇಲ್ಲ, ಈ ಥರ ತೊಂದರೆ ಆಗ್ತಾಯಿದೆ.
ಸೊ.
ಹಿಂದನೇ ಇದೆ, ಅವಾಗೆಲ್ಲ ಚೆನ್ನಾಗಿದ್ರು, ಅವಾಗ ಯಾರ್ದೇನು ತೊಂದರೆ ಇರಲಿಲ್ಲ. ಈಗ ಬರ್ತಾ ಬರ್ತಾ ಅವ್ರ ಸೈಟುಗಳು ರೆವಿನ್ಯೂ ಲ್ಯಾಂಡು ಅದು ಇದು ಅಂದ್ಬಿಟ್ಟು ಇಷ್ಟಿಷ್ಟು ನಮ್ಮದು ನಮ್ಮದು ಅಂತ ಹೇಳ್ಬಿಟ್ಟು ಅವರೆಲ್ಲ ಅಡ್ಡ ಹಾಕೋಬಿಟ್ಟಿದ್ದಾರೆ. ನಮ್ಗಿರೋ ದಾರಿನೂ ಮುಚ್ಚೋಗಿದೆ ಇವಾಗ. ನಮ್ಮಪ್ಪ ಹ್ಯಾಂಡಿಕ್ಯಾಪು, ಮೂರು ಲಕ್ಷ ಕೊಟ್ಟು ಆಪ್ರೇಷನ್ ಮಾಡಿಸಿದ್ದೀನಿ, ನಡಿಯೋಕೆ ಸಮೇತ ಆಗಲ್ಲ. ಬೆಳಗ್ಗೆ ಎದ್ದು ಒಂದು ಕಿಲೋಮೀಟ್ರ್ ನಡಿಬೇಕು, ಅಲ್ಲಿ ನಡಿಯೋಕೆ ಸಮೇತ ದಾರಿ ಇಲ್ಲ, ಒಂದು ಕರೆಂಟ್ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ ಸರಿಯಾಗಿ.